ಈ ಚುನಾವಣೆಗೆ ಆಮ್ ಆದ್ಮಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ಎರಡು ಮೂರು ಸರಿ ಬಂದಿದ್ದೀನಿ.
ಎಲ್ಲಿ ಎಲ್ಲಿ
ಇವತ್ತು ಬಂದಿರೋದು ವಿಶೇಷವಾಗಿ ಇದ್ದಕ್ಕಿದ್ದಾಗೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಐದಾರು ವರ್ಷಗಳಿಂದ ಚುನಾವಣೆಗಳನ್ನು ಮಾಡದೆ ಪೋಸ್ಟ್ಪೋನ್ ಮಾಡಿಕೊಂಡು ಡೆಮಾಕ್ರಸಿಯನ್ನು ಹತ್ತಿಕ್ತಾ ಸರ್ವಾಧಿಕಾರದ ಧೋರಣೆಯಲ್ಲಿ ಅಧಿಕಾರ ಮಾಡ್ತಾ ಇರ್ತಕ್ಕಂಥದ್ದನ್ನು ಖಂಡಿಸಬೇಕು ಅಂತಲೂ ಬಂದು, ಇದ್ರ ಜೊತೆ ಒಳಗಡೆ ಪಟ್ಟಣ ಪಂಚಾಯತಿ ಚುನಾವಣೆ ಐದು ಕಡೆ ಮಾತಾಡಬೇಡಿ, ಐದು ಕಡೆ ಮತ್ತೊಂದು ಕಡೆ ಪಂಚಾಯತಿ ಚುನಾವಣೆ ಡಿಕ್ಲೇರ್ ಮಾಡಿದ್ದಾರೆ ಹೊಸ ಇದು.
ಚೇರ್ ಬಗ್ಗೆ ಚಪ್ಪತ್ತನ ದೊಡ್ಡ.
ಅದರೊಳಗಡೆ ಇದು ನಮ್ಮ ಕೋಲಾರ ಮತ್ತು ಕೂರ್ಗಲ್ ಪಟ್ಟಣ ಪಂಚಾಯತಿ ಹದಿನೇಳು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕಾಗಿದೆ ಅಧಿಕಾರ ಲೆಕ್ಕದಲ್ಲಿ. ದುರಂತ ಏನಂದ್ರೆ, ಇದನ್ನು ನಾಲ್ಕೈದು ವರ್ಷಗಳಿಂದ ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತ್ ಚುನಾವಣೆನೇ ಮಾಡಿಲ್ಲ. ಇದು ಟೆಸ್ಟೋಸ್ ಥರ ಅವರು ಕೂಡ ಪ್ರೀತಿಯಿಂದ ಮಾಡಿಲ್ಲ. ಇದು ಏನಕ್ಕೆ ಮಾಡಿದ್ದಾರೆ ಅಂದರೆ, ಈಗ ನಾವೇನಾದರೂ ಚುನಾವಣೆ ಡಿಕ್ಲೇರ್ ಆದರೆ, ಇದು ರಾಜ್ಯಾದ್ಯಂತ ಸ್ಥಳೀಯ ಸಂಸ್ಥೆಗಳದಾದರೆ ನಾವು ಗೆಲ್ತೀವೋ ಇಲ್ವೋ ಅನ್ನೋ ಅನುಮಾನ ಇರೋದ್ರಿಂದ ಮತ್ತು ಇನ್ನೊಂದು ಪಕ್ಷಕ್ಕೆ ಈ ಸದ್ಯಕ್ಕೆ ಚುನಾವಣೆಯೇ ಬೇಕಿಲ್ಲದೆ ಇರೋದ್ರಿಂದ, ಇನ್ನೊಂದು ಪಕ್ಷಕ್ಕೆ ಪಲಾಯನವಾದ ಅಂತ ಅವರು ಪಕ್ಷದ ಜೊತೆ ಸೇರ್ಕೊಂಡು ಅಧಿಕಾರ ಮಾಡ್ತಕ್ಕಂಥ ಸ್ಥಿತಿ ಇರೋದ್ರಿಂದ ಟೆಸ್ಟ್ ಡೋಸ್ ಥರ ಬಿಟ್ಟಿದ್ದಾರೆ. ಟೆಸ್ಟ್ ಡೋಸ್ ಯಾಕೆ ಬಿಟ್ಟಿದ್ದಾರೆ ಅಂದರೆ, ವ್ಯವಸ್ಥೆ ಕೆಟ್ಟಿದೆ, ಅಧಿಕಾರವನ್ನ ಸಂಪೂರ್ಣವಾಗಿ ಸಾರ್ವಜನಿಕರ ಹಿತಕ್ಕೆ ಮಾಡಿಲ್ಲ, ಸಾರ್ವಜನಿಕ ವಿರೋಧವಾಗಿ ಯಾರ ಮಾತು ಕೇಳದೆ ಭೂಮಿ ಕಬಳಿಸೋದಿರ್ಬೋದು, ಆಮೇಲೆ ಟ್ರಾನ್ಸ್ಫರ್ ಇಂದ ಹಿಡಿದು ಎಲ್ಲ ವಿಚಾರಕ್ಕೂ ಲಂಚತನ ಇರ್ಬೋದು, ಲೂಟಿಕೋರ್ತನ ಇರ್ಬೋದು, ಗಣಿ ವಿಚಾರ ಇರ್ಬೋದು, ಆಮೇಲೆ ಅವರವರ ಸೈಟ್ಗಳ ವಿಚಾರ ಇರ್ಬೋದು, ಅವರ ಅಸ್ತಿತ್ವ ವಿಚಾರ ಇರ್ಬೋದು, ರಾಜಕಾರಣಿಗಳು ಎಲ್ಲ ಪಕ್ಷದಲ್ಲೂ ಮೂರು ಜನ ಜೆ ಡಿ ಬಿ ಅಂತ ಏನು ಕರಿತೀವಿ, J C B, Janata Dal, Congress. ಆ ದೃಷ್ಟಿಯಿಂದ ಇದು ಟೆಸ್ಟ್ ಸರ್ಕಾರ ಬಿಟ್ಟವ್ರೆ ನಮ್ಮ ಪರಿಸ್ಥಿತಿ ಏನು ಮುಂದೆ ಅಂತ. ನಾವೀಗ ಡೆಲ್ಲಿ ಮಾದರಿಯಲ್ಲಿ ಮತ್ತು ಪಂಜಾಬ್ ಮಾದರಿಯಲ್ಲಿ ಇಲ್ಲೂ ಒಂದು ರೀತಿಯ ಪರ್ಯಾಯ ವ್ಯವಸ್ಥೆಯನ್ನ ಮೂರು ಪಕ್ಷ ಸಂಪೂರ್ಣವಾಗಿ ದುಡ್ಡಿನ ದೌಲತ್ತು, ದುಡ್ಡು, ದುರಹಂಕಾರ, ಸರ್ವಾಧಿಕಾರ, ಕೋಮುವಾದದ ಹೆಸರಿನಲ್ಲಿ ನಡೀತಿರೋದ್ರಿಂದ ಸಾರ್ವಜನಿಕರಿಗೆ ಅವರು ಅಧಿಕಾರವನ್ನು ಮಾಡ್ತಾ ಇಲ್ಲ. ಆಯ್ಕೆಯಾದ ಮೇಲೆ ಪೂರ್ತಿ ಮತದಾರರನ್ನ ಗುಲಾಮರನ್ನಾಗಿ ನೋಡ್ತಕ್ಕಂಥ ಪರಿಸ್ಥಿತಿ ಇರೋದ್ರಿಂದ ಪರ್ಯಾಯ ವ್ಯವಸ್ಥೆ ಈ ಇದರಲ್ಲಿ ಟೆಸ್ಟ್ ಮಾಡೋಣ. ಪರ್ಯಾಯ ಅಂದ್ರೆ ಈ ಮೂರು ಪಾರ್ಟಿ ಬೇಡ, ತಿರಸ್ಕಾರ ಮಾಡಿ ಎಲ್ಲೋ ಒಂದ್ ಕಡೆ ಜನಸಾಮಾನ್ಯರು ಯಾಕೆ ಪ್ರತಿನಿಧಿಗಳಾಗಬಾರ್ದು, ನಮ್ಮನೆಯ ನಿಮ್ಮನೆಯ ನಮ್ಮಲ್ಲಿ ಕೂಲಿ ಕಾಡ್ತಕ್ಕಂಥ ಮಾಡ್ತಕ್ಕಂಥ ಕೆಲಸದವರು, ದಿನಗೂಲಿ ಮಾಡ್ತಕ್ಕಂಥ ಹಣ್ಣು ಮಾರುವಂಥವ್ರು, ತರಕಾರಿ ಅಂತವ್ರು, ಸಣ್ಣ ಹಿಡುವಳಿದಾರರು ಯಾತಕ್ಕೆ ಪ್ರತಿನಿಧಿಗಳಾಗಿ ನಮ್ಮ ಊರಿನ ಸಮಸ್ಯೆಯನ್ನ, ನಮ್ಮ ಗ್ರಾಮದ ಸಮಸ್ಯೆಯನ್ನು, ನಮ್ಮ ಪಟ್ಟಣದ ಸಮಸ್ಯೆಯನ್ನು ಬಗೆಹರಿಸ್ಕೋಬಾರ್ದು ಅನ್ನೋ ಯೋಚನೆ ಮಾಡಿ ಆ ದೃಷ್ಟಿಯಿಂದ ನಿಮ್ಮ ಕಣ್ಣೆದುರಿಗೆ ಎರಡು ಕಡೆ ಡೆಲ್ಲಿನಲ್ಲಿ ಎರಡು ಸಾರಿ ಹತ್ತು ವರ್ಷಗಳ ಕಾಲ ಜನಸಾಮಾನ್ಯರೇ ಅಧಿಕಾರಕ್ಕೆ ಬಂದಂಥದ್ದು ನೋಡಿದ್ದೀರಾ, ಪಂಜಾಬ್ನಲ್ಲಿ ಜನಸಾಮಾನ್ಯರೇ ಅಧಿಕಾರಕ್ಕೆ ಬಂದಿದ್ದು ನೋಡಿದ್ದೀರಾ. ಇಲ್ಲಿ ಇದೊಂದು ರೀತಿಯಲ್ಲಿ ಹದಿನೇಳು ಒಟ್ಟು ಅರವತ್ತ ಏಳು ಏನೋ ನಡೀತಾ ಇದೆ ಇಡೀ ರಾಜ್ಯದಲ್ಲಿ, ಐದು ಕಡೆ, ಇಲ್ಲಿ ಹದಿನೇಳು ನಡೀತಾ ಇದೆ. ಅದಕ್ಕೆ ನಿಮ್ಮಲ್ಲಿ ಬೇಡಿಕೆ ಇಡ್ತಾ ಇದ್ದೀರಿ ಮಾಧ್ಯಮದ ಮುಖೇನ. ನಾವು ಆ ರೀತಿಯಾಗಿ ದೌಲತ್ತು, ದುಡ್ಡು, ಜಾತಿ, ಕೋಮು ಯಾವುದನ್ನು ಬಿತ್ತೋದಿಲ್ಲ, ಟೀಕೆನೂ ಮಾಡೋದಿಲ್ಲ. ನಮ್ಮ ಕೆಲಸವನ್ನು ನಾವು ಮಾಡ್ಕೊಳ್ಳೋಣ. ಭ್ರಷ್ಟರಹಿತವಾದಂಥ ಒಂದು ಸಣ್ಣ ಸಣ್ಣ ವ್ಯವಸ್ಥೆಗಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಅಷ್ಟು ದೂರದಿಂದ ಇವತ್ತು ನಮ್ಮ ಪಕ್ಷದ ವರ್ಕಿಂಗ್ ಪ್ರೆಸಿಡೆಂಟ್ ಆದಂಥ, ಕಾರ್ಯಾಧ್ಯಕ್ಷರಾದಂಥ ಸೀತಾರಾಮ್ ಅವರು, ಲೋಹಿತ್ ಅವರು, ಹುಷಾರ್ ಅವರು, ರವಿ ಅವರು, ಇನ್ನೂ ಯಾರು ಬಂದಿದ್ದೀವಿ. ಇಲ್ಲಿ ನಿಮ್ಮೆಲ್ಲ ನಾಯಕರುಗಳು ಚಲಪತಿಯಲ್ಲಿ ಚಲಪತಿ ಅವರು, ನಾಗರಾಜ್ ಅವರು ಪಕ್ಕದ ಇದರಿಂದ ಬಂದಿದ್ದಾರೆ. ಇನ್ನು ಇಲ್ಲಿ ಲೋಕಲ್ ಸುರೇಶ್ ಅವರಿದ್ದಾರೆ. ಇವರೆಲ್ಲರೂ ಬಂದಿದ್ದೀವಿ. ಇಷ್ಟೇ ಕೇಳಕ್ ಬಂದಿರೋದು. ಸಣ್ಣ ಸಣ್ಣ ಚುನಾವಣೆ ಆದ್ರಿಂದ ಆ, ಒಂದೊಂದು ಏರಿಯಾದಲ್ಲಿ ನಾವು ಪ್ರತಿಗಳ ಆಯ್ಕೆ ಮಾಡೋದಕ್ಕೆ ಎಮ್ ಎಲ್ ಎಗಳ ಮಕ್ಕಳು ಮೊಮ್ಮಕ್ಕಳು, ಎಂ ಪಿಗಳ ಮಕ್ಕಳು ಮೊಮ್ಮಕ್ಕಳು, ಮಾಜಿ ಜಿಲ್ಲಾ ಪಂಚಾಯತ್ ಮಕ್ಕಳು ಮೊಮ್ಮಕ್ಕಳು ಚುನಾವಣೆಗೆ ನಿಂತು ಗೆಲ್ಲುವುದು ಬಹಳ ದೊಡ್ಡದಲ್ಲ. ಗೆದ್ದ ಮೇಲೆ ಅವ್ರ ಕೈಗೆ ಸಿಗಲ್ಲ. ಆ ದೃಷ್ಟಿಯಿಂದ ಪರ್ಯಾಯ ವ್ಯವಸ್ಥೆಗೋಸ್ಕರವಾಗಿ ನಾವು ಪರ್ಯಟನೆ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ. ಹದಿನೇಳನೇ ತಾರೀಕು ಚುನಾವಣೆ ಇದೆ. ಐದನೇ ತಾರೀಕು ನಾಮಿನೇಷನ್ ಕ್ಲೋಸ್ ಆಗುತ್ತೆ. ಎಂಟನೇ ತಾರೀಕಿನಿಂದ ಬಹುತೇಕ ಚುನಾವಣೆ ಯಾರು ಅಭ್ಯರ್ಥಿಗಳು ಅಂತ ತೀರ್ಮಾನ, ಎಲ್ಲ ಕ್ಷೇತ್ರಗಳಲ್ಲೂ ನಾವು ಅಭ್ಯರ್ಥಿಗಳನ್ನ ಹಾಕೋದ್ರಲ್ಲಿ ತೀರ್ಮಾನ ಮಾಡಿದ್ದೀವಿ.